ನೀವು ಯಾವ ಕಡೆ ರೀ, ನೀವು ಈ ಕಡೆನಾ ಆ ಕಡೆನಾ ಅಂತ ಕೇಳಿದರು. ಇದೇ ಜಿಲ್ಲೆಯಲ್ಲಿ ನಿಮ್ಮ ಗುಂಪು ಯಾವ್ದು? ನಾವು ಯಾವ ಗುಂಪಲ್ಲ. ನಾ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಂದು ಕಾಂಗ್ರೆಸ್ ಗುಂಪು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಗುಂಪಲ್ಲಿದ್ದಾರೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಕಾವು ಜೋರಾಗಿದೆ. ಹಲವರು ನಾಯಕತ್ವ ಬದಲಾವಣೆಗೆ ಆಸಕ್ತಿ ತೋರಿದ್ರೆ ಇನ್ನೂ ಹಲವರು ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಕನಸು ಕಾಣ್ತಿದ್ದಾರೆ. ರೀಶಫಲ್ ಮಾಡಿದ್ರೆ ಮಂತ್ರಿ ಸ್ಥಾನ ಸಿಗಬಹುದು ಎಂಬ ಲೆಕ್ಕಾಚಾರ ಹಾಕ್ತಿದ್ದಾರೆ. ಇದೇ ವಿಚಾರವಾಗಿ ಹಾನಗಲ್ ಶಾಸಕ ಶ್ರೀನಿವಾಸ್ ಮಾನೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಜಿಲ್ಲೆಯಿಂದ ಒಟ್ಟು 6 ಶಾಸಕರು ಗೆದ್ದಿದ್ದು ನಮ್ಮ ನಡುವೆ ಸ್ಪರ್ಧೆ ಇಲ್ಲ. ಆ ಪಟ್ಟಿಯಲ್ಲಿ ನನ್ನ ಹೆಸರಿದೆ ಅನ್ನೋದು ಗೊತ್ತು, ಆದ್ರೂ ಕೂಡ ಫೈನಲ್ ಆಗಿಲ್ಲ ಅಂತ ಹೇಳಿದ್ರು. ಜೊತೆಗೆ ಸಚಿವ ಸತೀಶ್ ಜಾರಕಿಹೊಳಿ ಬಗ್ಗೆ ಮಾತನಾಡಿದಂತಹ ಎಂಎಲ್ಸಿ ಯತೀಂದ್ರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ.
ಸರ್ ನೋಡಿ, ಪಟ್ಟಿ ಇನ್ನೂ ಆಗಿಲ್ಲ, ಆದರೆ ನಿಮ್ಮ ಪಟ್ಟಿಯಲ್ಲಿ ಮಾತ್ರ ನನ್ನ ಹೆಸರು ಐತೆ ಅನ್ನೋದು ಅಷ್ಟು ಮಾಹಿತಿ ಇತ್ತು ನನಗೆ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ 6 ಶಾಸಕರನ್ನ ಇವತ್ತು ಜನ ನಮ್ಮ ಪಕ್ಷದವ್ರನ್ನ ಗೆಲ್ಲಿಸಿದ್ದಾರೆ. 6ಕ್ಕೆ 6 ಜನ ಗೆಲ್ಲಿಸಿದ್ದಾರೆ. ಒಂದಾದರೂ ಸಚಿವ ಸ್ಥಾನ ಸಿಗಬೇಕಂತಕ್ಕಂಥದ್ದು ನಮ್ಮಲ್ಲಿ ಒತ್ತಾಯ. ನಾವು 6 ಜನ ಒಕ್ಕೂರು ಮನಸ್ಸಿನಿಂದ ಹೇಳಿದ್ದೀವಿ, ನಮಗೊಂದು ಪ್ರಾತಿನಿಧ್ಯ ಕೊಡು ಅಂತ ಹೇಳಿ. ನಮ್ಮಲ್ಲಿ ಯಾರ್ದು ಕಾಂಪಿಟೇಷನ್ ಇಲ್ಲ. ನಾವು 6 ಜನ MLAಗಳು ಇದ್ದೀವಿ, ಒಬ್ಬರು MLC ಇದ್ದಾರೆ. ಒಟ್ಟಾರೆ ಈ ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡಬೇಕು, ಒಂದು ಸಚಿವ ಸ್ಥಾನ ಕೊಡಬೇಕು ಅಂತಕ್ಕಂಥ ಒತ್ತಾಯ ಮಾತ್ರ ನಾವು ನಮ್ಮ ನಾಯಕ ನಾನು ಖಂಡಿತವಾಗಿಯೂ ಇದೆ.
ಹೈಕಮಾಂಡ್ ಮೇಲೆ MLC ಅವರು ಬಹಳ ಒತ್ತಡ ಹಾಕ್ತಾ ಇದ್ದಾರೆ ಹೈಕಮಾಂಡ್ ಮೇಲೆ ಅನ್ನುವಂಥದ್ದು.
ಅಲ್ಲ ನೋಡ್ರಿ,
ನಿಮ್ಮ ಅಭಿಮಾನಿಗಳು ನೀವೇ ಆಗ್ಬೇಕು ಅನ್ನುವಂಥ
ಅಲ್ಲ, ಎಲ್ಲರೂ ಆ ತಾಲೂಕದಾಗ ಹೋದ್ರೆ ಅವ್ರವ್ರ ಶಾಸಕರನ್ನೇ ಸಚಿವನಾಗ್ಬೇಕಂತಕ್ಕಂಥ ಆಸೆ ಹೊಂದ್ಕೊಂಡಿದ್ದಾರೆ. ಆದ್ರೆ ಅದು ಒತ್ತಡ ಅಲ್ಲ, ಕೇವಲ ಭಾವನೆ. ಅದು ಒತ್ತಡ ಯಾರು ನಾವೇ ಮಾಡ್ಬೇಕಲ್ಲ. 6-7 ಜನ ಹೋಗಿ ನಾವು 6-7 ಜನ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ನಮಗೆ ಪ್ರಾತಿನಿಧ್ಯ ಕೊಡಿ.
ಬರುವಂತ ಅವಧಿಯಲ್ಲಿ ಸಿಗ್ಬೋದು ಸರ್ ಜಿಲ್ಲೆಗೆ?
ಖಂಡಿತವಾಗಿಯೂ ಕೂಡ ಈಗೇನು ಮುಂದೆ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಆ ಅವಕಾಶ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ತುಂಬಾ ಸದ್ದು ಮಾಡ್ತಾ ಇದೆ. ಸತೀಶ್ ಜಾರಕಿಹೊಳಿ ಮುಂದಿನ ಉತ್ತರಾಧಿಕಾರಿ ಅಂತ. ಸರ್, ಈ ಒಂದು ಹೇಳಿಕೆ ನೀವು ಬೆಂಬಲಿಸ್ತೀರಾ ಅಥವಾ ಖಂಡಿಸ್ತೀರಾ?
ನೋಡಿ, ಅವರು ಏನು ಹೇಳಿದಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ತಕ್ಕಂಥ, ಯಾಕಂದ್ರೆ ನಾನು ಕೂಡ ಆ ಭಾಷಣ ಹೇಳಿದೆ, ಎಲ್ಲೂ ಕೂಡ ಸರ್ಕಾರ ಮುಖ್ಯಮಂತ್ರಿ ಅಂತಕ್ಕಂಥ ಶಬ್ದ ಅವ್ರ ಬಾಯಿಂದ ಬಂದಿಲ್ಲ. ಅವ್ರೇನು ಹೇಳಿದ್ದಾರೆ, ಇದೇನು ಶೋಷಿತರ ವರ್ಗ ಏನಿದೆ, ಬಡವರು ಅಂತಂದರೆ ಎಲ್ಲ ಜಾತಿಯವರು, ಆಮೇಲೆ ಅಹಿಂದ ವರ್ಗದವರು, ಇವ್ರದ್ದು ಧ್ವನಿಯಾಗಿ ಈ ವಿಚಾರಧಾರೆಗೆ ಶಕ್ತಿ ಕೊಟ್ಟಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಅವರು ನಮ್ಮ ತಂದೆಯವರು ಅಂತ ಅವರಲ್ಲಿ ಉಲ್ಲೇಖ ಮಾಡ್ತಾರೆ.
ಅಹಿಂದ ನಾಯಕ
ಈ ವಿಚಾರಧಾರೆಗಳನ್ನು ನಮ್ಮ ತಂದೆಯವರು ಆದಮೇಲೆ ಸತೀಶ್ ಜಾರಕಿಹೊಳಿ ಅವರು ಮುಂದುವರಿಸ್ತಾರಂತಕ್ಕಂಥ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ.
ಅದ ಅಂದ್ರೆ ಉತ್ತರಾಧಿಕಾರಿ ಅವರೇನಾ ಅಂತ
ಅದರ ಅರ್ಥ ಇಲ್ಲ, ಅದ್ ಹೆಂಗಾಗುತ್ತೆ? ಈಗ ಈ ಶೋಷಿತ ವರ್ಗದ ಧ್ವನಿ ಆದರೆ ಮುಖ್ಯಮಂತ್ರಿನ ಅಥವಾ ಸಚಿವನ?
ಅದೇ ಅರ್ಥದಲ್ಲಿ ಹೇಳಿದ್ದಾರೆ.
ಇಲ್ಲ, ಅದು ಒಂದು ನಾಯಕತ್ವ, ಒಂದು ವಿಚಾರಧಾರೆಗಳಿಗೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ನಾಯಕತ್ವ ಅಷ್ಟೇ. ನಮ್ಮ ಪಕ್ಷದಲ್ಲಿ ಯಾರು ಯಾವ ಸ್ಥಾನದಲ್ಲಿ ಕೂಡಬೇಕು ಅನ್ನುವಂಥ ತೀರ್ಮಾನ ನಮ್ಮ ವರಿಷ್ಠರು, ನಮ್ಮ ಹೈಕಮಾಂಡ್ ಮಾಡ್ತದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.